ಹಾಯ್ ಗೆಳೆಯರೇ, ನನ್ನ ಹೆಸರು ಗಂಗಾ. ಇತ್ತೀಚೆಗೆ ನನಗೆ ಎರಡನೇ ಮದುವೆಯಾಗಿದ್ದು ನಾನು ಸಂತೋಷವಾಗಿದ್ದೇನೆ. ನನಗೆ 21 ವರ್ಷದವಳಿದ್ದಾಗಲೇ ನನಗೆ ಒಬ್ಬ ಯುವಕ ಜೊತೆಗೆ ಮೊದಲ ಮದುವೆಯಾಯಿತು. ಆದರೆ ಆತ ಮೊದಲ ದಿನವೇ ನನ್ನನ್ನು ಬಿಟ್ಟು ಹೋದ. ಆಮೇಲೆ ಅವನ ಬಗ್ಗೆ ಮಾಹಿತಿ ಕಲೆ ಹಾಕಿದಾಗ ಆತನಿಗೆ ಬೇರೆ ಯುವತಿಯೊಂದಿಗೆ ಸಂಬಂಧವಿತ್ತು. ಆತ ಆಕೆಯನ್ನು ಪ್ರೀತಿಸುತ್ತಿದ್ದ. ಹೀಗಾಗೇ ಮನೆಯವರ ಒತ್ತಾಯಕ್ಕೆ ಮಣಿದು ನನ್ನ ಮದುವೆಯಾಗಿದ್ದ. ಆದರೆ ಆತ ಆಮೇಲೆ ನಂಗೆ ಡಿವೋರ್ಸ ನೀಡಿ ಹೋಗಿಬಿಟ್ಟ. ಆ ಬಳಿಕ ನಾನು ಸಿಕ್ಕಾಪಟ್ಟೆ ಕಷ್ಟದಲ್ಲಿ ಜೀವನ ಸಾಗಿಸುತ್ತಿದ್ದೆ. ರಾತ್ರಿ ಮಲಗುವಾಗ ನನ್ನ ಮೈಯೆಲ್ಲ ಬಿಸಿಯಾಗುತ್ತಿತ್ತು. ಏನೇನೋ ಆಸೆಯಾಗುತ್ತಿತ್ತು. ಹಾಗಾಗಿ ಅದನ್ನ ತಣಿಸಲು ನಾನು ತಣ್ಣೀರಿನಲ್ಲಿ ಸ್ನಾನ ಮಾಡಿ ಮಲಗುತ್ತಿದ್ದೆ. ಆದರೆ ನನ್ನ ಮನಸ್ಸಿನಲ್ಲೇ ಮತ್ತೊಂದು ಮದುವೆ ಆಸೆ ಇತ್ತು. ಹೇಗಾದರೂ ಮಾಡಿ ಮದುವೆಯಾಗಬೇಕು ಎಂದು ತುಂಬಾ ಕಡೆ ಹುಡುಕಾಡುತ್ತಿದ್ದೆ. ಕೆಲವೊಂದು ಸಂಬಂಧಗಳು ಬಂದಿದ್ದರೂ ಸಹಿತ ಅವರು ಇರುವ ನನ್ನ ಆಸ್ತಿ ಮೇಲೆ ಕಣ್ಣಿಟ್ಟು ಬಂದಿದ್ದರು. ಹಾಗಾಗಿ ನಾನು ಯಾರನ್ನೂ ಒಪ್ಪಿಕೊಳ್ಳಲಿಲ್ಲ, ಎಲ್ಲರನ್ನೂ ತಿರಸ್ಕರಿಸಿದ್ದೆ. ಎಲ್ಲಿಯಾದರೂ ಸಂಬಂಧಿಕರ ಮನೆಗೆ ಹೋದಾಗ, ಹೊರಗಡೆ ಹೋದಾಗ ಸ್ನೇಹಿತರು ನನ್ನ ಮದುವೆ ಬಗ್ಗೆ ಕೇಳುತ್ತಿದ್ದರು. ಅವರಿಗೆಲ್ಲ ಉತ್ತರ ಕೊಡುವುದು ನನಗೆ ಕಷ್ಟ ಎನ್ನಿಸುತ್ತಿತ್ತು. ಹೇಗಾದರೂ ಮಾಡಿ ಮದುವೆಯಾಗಬೇಕು ಅಂದುಕೊಂಡೆ. ಕೊನೆಗೆ ಒಂದು ಮದುವೆ ಆ್ಯಪ್ನಲ್ಲಿ ನನ್ನ ಹೆಸರು, ನಂಬರ್ ಹಾಕಿ ಅಕೌಂಟ್ ಕ್ರಿಯೇಟ್ ಮಾಡಿದೆ. ಈ ವೇಳೆ ಅಲ್ಲಿ ನನಗೆ ನವೀನ್ ಎಂಬ ಹುಡುಗನ ಪರಿಚಯವಾಯಿತು. ಆತ ನೋಡುವುದಕ್ಕೆ ತುಂಬಾ ಚೆನ್ನಾಗಿದ್ದ, ಆದರೆ ಆತನ ಕತೆ ಮಾತ್ರ ವಿಚಿತ್ರವಾಗಿತ್ತು. ಅವನ ಹೆಂಡತಿ ಕೂಡ ಮದುವೆಯಾದ 3 ದಿನಗಳಲ್ಲಿ ಬಿಟ್ಟು ಹೋಗಿದ್ದಳು. ಅವಳು ಕೊಟ್ಟಿರುವ ತೊಂದರೆಗೆ ಇವನೇ ಅವಳಿಂದ ದೂರವಾಗಿ ಬಿಟ್ಟಿದ್ದ. ಹೀಗೆ ನಾವಿಬ್ಬರೂ ಪರಿಚಯವಾದ ಮೇಲೆ ನಮ್ಮಿಬ್ಬರ ಫೋನ್ ನಂಬರನ್ನು ಬದಲಾಯಿಸಿಕೊಂಡೆವು. ಆಮೇಲೆ ನಾನು ಆತ ಪ್ರತಿದಿನ ಮಾತನಾಡಲು ಆರಂಭಿಸಿದೆವು. ಹೀಗೆ ಸಾಕಷ್ಟು ದಿನಗಳು ಹೀಗೆ ಕಳೆಯಿತು. ಇಬ್ಬರೂ ತುಂಬಾ ಕ್ಲೋಸ್ ಆದೆವು. ಹೀಗಿದ್ದಾಗ ಇಬ್ಬರೂ ಒಂದು ನಿರ್ಧಾರಕ್ಕೆ ಬಂದು ಭೇಟಿಯಾಗಲು ಒಪ್ಪಿಕೊಂಡೆವು. ಮೊದಲ ಭೇಟಿಯಲ್ಲಿ ಏನೂ ಆಗಲಿಲ್ಲ. ಇದಾದ ಮೇಲೆ ನಾವಿಬ್ಬರೂ ಅಲ್ಲಲ್ಲಿ ಭೇಟಿಯಾಗುತ್ತಿದ್ದೆವು. ಹೀಗಿದ್ದಾಗ ಒಂದು ನಾನು ಅವನನ್ನು ಕಾಫಿ ಶಾಪ್ನಲ್ಲಿ ಭೇಟಿಯಾಗಿ ನಾನು ನಿನ್ನ ಪ್ರೀತಿಸುತ್ತಿರುವುದಾಗಿ ಹೇಳಿದೆ. ಅವನು ಕೂಡ ನನ್ನನ್ನ ಪ್ರೀತಿಸುತ್ತಿರುವುದಾಗಿ ಹೇಳಿದ. ಕೊನೆಗೆ ನಾನು ಮನೆಗೆ ಬಂದು ಅವನ ಬಗ್ಗೆ ಎಲ್ಲವನ್ನೂ ಹೇಳಿದೆ. ನಾನು ಮದುವೆಗೆ ಒಪ್ಪಿಕೊಂಡಿದ್ದನ್ನು ಕೇಳಿ ನಮ್ಮ ಮನೆಯಲ್ಲಿ ತುಂಬಾ ಖುಷಿಯಾದರು. ನವೀನ್ ನನ್ನನ್ನು ಮದುವೆಯಾಗುವ ಸಲುವಾಗಿ ನನ್ನ ಜಾತಕ ಕೇಳಿದ. ಅವನಿಗೆ ನಾನು ನನ್ನ ಜಾತಕವನ್ನು ಕಳುಹಿಸಿದ್ದೆ. ಆದರೆ ಅದೇ ದಿನ ಮಧ್ಯಾಹ್ನ ನಾನು ಕಾಲ್ ಮಾಡಿದಾಗ ಆತ ಫೋನ್ ರಿಸೀವ್ ಮಾಡಲಿಲ್ಲ. ನಾನು ಏನೋ ಕೆಲಸದಲ್ಲಿ ಇರಬಹುದು ಅಂತ ಸುಮ್ಮನಾದೆ. ಆದರೆ ಮತ್ತೆ ಸಾಯಂಕಾಲ ಮತ್ತೆ ಟ್ರೈ ಮಾಡಿದಾಗ ಆಗಲೂ ಆತ ಫೋನ್ ರಿಸೀವ್ ಮಾಡಲಿಲ್ಲ.
ಕೊನೆಗೆ ನಾನು ಸುಮ್ಮನಾಗಿ ಆ ದಿನ ಅದನ್ನೇ ಯೋಚನೆ ಮಾಡುತ್ತಾ ಕಳೆದು ಬಿಟ್ಟೆ. ಮಾರನೇ ದಿನ ಆತ ಫೋನ್ ಮಾಡಿದ, ನಿನಗೊಂದು ಸತ್ಯವನ್ನು ಹೇಳ್ತೀನಿ, ಆದರೆ ಈ ಬಗ್ಗೆ ನೀನು ಏನು ಅಂದುಕೊಳ್ಳುತ್ತೀಯೋ ಗೊತ್ತಾಗುತ್ತಿಲ್ಲ. ನಾನೇ ಇದೇ ವಿಷಯದ ಬಗ್ಗೆ ವಿಚಾರ ಮಾಡಿಯೇ ನಿನ್ನ ಕಾಲ್ ರಿಸೀವ್ ಮಾಡಿರಲಿಲ್ಲ ಎಂದ. ನನಗೆ ಅವನ ಮಾತು ಕೇಳಿ ನನಗೆ ಸ್ವಲ್ಪ ಶಾಕ್ ಆದಂಗಾಯಿತು. ಏನು ಅಂತ ಕೇಳಿದಾಗ ಆತ, ನೀನು ನನಗಿಂತ 2 ವರ್ಷ ದೊಡ್ಡಾಕೆ, ನಿನ್ನ ಜಾತಕ ನೋಡಿದ ಮೇಲೆಯೇ ನನಗೆ ಈ ಬಗ್ಗೆ ಗೊತ್ತಾಗಿದ್ದು ಅಂತ ಹೇಳಿದ. ನಾನು ಅದನ್ನು ಕೇಳಿ ಗರಬಡಿದವರಂತೆ ಸುಮ್ಮನೆ ನಿಂತೆ. ನನಗೂ ಏನು ಮಾಡಬೇಕೆಂದು ತಿಳಿಯದೇ ದಿಕ್ಕು ತೋಚದಂತಾಗಿತ್ತು. ನಮ್ಮ ಮದ್ವೆ ಆಗುದಿಲ್ಲ ಎಂಬುದು ಖಾತ್ರಿಯಾಗಿ ಬಿಟ್ಟಿತು. ಹಾಗಾಗಿ ಕೊನೆಗೆ ನಾವಿಬ್ಬರು ಗೆಳೆಯರಾಗಿ ಉಳಿಯೋಣ ಅಂತ ನಿರ್ಧಾರ ಮಾಡಿದೆವು. ನನಗೆ ತುಂಬಾ ಬೇಜಾರಾಗಿತ್ತು. ಕೂಡಲೇ ಅಮ್ಮನ ಹತ್ತಿರ ಹೋಗಿ ಎಲ್ಲ ವಿಷಯ ಹೇಳಿದೆ. ಆಗ ಅಮ್ಮ, ಏನು ವಿಚಾರ ಮಾಡಬೇಡ, ನಿನಗೆ ಒಳ್ಳೆಯ ಸಂಬಂಧ ಸಿಗುತ್ತೆ ಎಂದು ಸಮಾಧಾನ ಮಾಡಿದ್ಲು. ಇದಾದ ನಂತರವೂ ನಾನು ಅವನು ಆಗಾಗ ಹೊರಗಡೆ ಭೇಟಿ ಆಗ್ತಾ ಇದ್ದೆವು. ನಾನು ನನ್ನ ಆಫೀಸ್ ಬಗ್ಗೆ, ನನ್ನ ಫ್ರೆಂಡ್ಸ್ ಬಗ್ಗೆ ಹೇಳಿದರೆ ಆತನು ತನ್ನ ಸ್ನೇಹಿತರು, ಆಫೀಸ್ ಸಿಬ್ಬಂದಿ ಬಗ್ಗೆ ಎಲ್ಲವನ್ನೂ ನನ್ನ ಹತ್ತಿರ ಶೇರ್ ಮಾಡಿಕೊಳ್ತಿದ್ದ. ಹೀಗೆ ಮಾತನಾಡುತ್ತಾ ಇದ್ದಾಗ ಅವನು ತನ್ನ ಗೆಳೆಯನೊಬ್ಬನ ಬಗ್ಗೆ ಹೇಳಿದ. ಅವನ ಹೆಸರು ಮಾಲತೇಶ್ ಅಂತ, ತುಮಕೂರಿನವ ಅಂತ ಹೇಳಿದ್ದ. ನಾನು ಅವನ ಬಗ್ಗೆ ಜಾಸ್ತಿ ಜಾಸ್ತಿ ಕೇಳಿದಾಗ ಅವನ ಮನೆಯಲ್ಲಿ ಏನೋ ಪ್ರಾಬ್ಲಮ್ ಇದೆ, ಹಾಗಾಗಿ ಅವನು ಅವನಿಗೆ ಯಾಕೆ ಮದುವೆಯಾಗಿಲ್ಲ, ಅವನು ಮತ್ತೆ ಅವನ ಕುಟುಂಬದವರು ಎಲ್ಲರೂ ಗೌರವಸ್ಥರು ಹಾಗೂ ಒಳ್ಳೆಯವರು. ಒಂದು ವೇಳೆ ನೀನೇನಾದರೂ ಅವನ ಜೊತೆಗೆ ಮದುವೆಯಾಗುತ್ತೀಯಾ ಅಂತ ಹೇಳಿದರೆ ನಾನು ಒಂದ್ಸಲ ಮಾತಾಡಿ ನೋಡ್ತೀನಿ ಅಂತ ಹೇಳಿದ. ಕೊನೆಗೆ ಆತ ನನ್ನ ನಂಬರ್ ಅವನಿಗೆ, ಅವನ ನಂಬರ್ ನನಗೆ ಕೊಟ್ಟ. ಕೊನೆಗೆ ನಾವಿಬ್ಬರು ಹೀಗೆ ಜಸ್ಟ್ ಮಾತಾಡಿದೆವು. 2 ದಿನ ಬಿಟ್ಟು ರವಿವಾರ ಇತ್ತು. ಆಗ ನಾನು ನವೀನಗೆ ಮಾಲತೇಶ್ನನ್ನು ಕರ್ಕೊಂಡು ಮನೆಗೆ ಬರುವಂತೆ ತಿಳಿಸಿ ಮನೇಲಿ ಕೂಡ ಈ ಬಗ್ಗೆ ಅಪ್ಡೇಟ್ ಮಾಡಿದ್ದೆ. ಅವರು ಓಕೆ ಅಂತ ಹೇಳಿ ಸಂತೋಷಪಟ್ಟರು. ಮಾಲತೇಶ್ ನೋಡೋಕೆ ತುಂಬಾ ಸುಂದರವಾಗಿದ್ದ, ಆದರೆ ಸ್ವಲ್ಪ ಕಡಿಮೆ ಮಾತನಾಡುತ್ತಿದ್ದ. ಅವನನ್ನು ನೋಡಿ ನಮ್ಮ ಮನೆಯವರಿಗೆಲ್ಲ ಖುಷಿಯಾಯಿತು. ಅವರಿಬ್ಬರೂ ಹೋದ ಬಳಿಕ ನಾನು ನವೀನಗೆ ಫೋನ್ ಮಾಡಿದಾಗ ಆತ, ಮಾಲತೇಶ್ ನಿನ್ನ ಲೈಕ್ ಮಾಡಿದ್ದಾನೆ, ನಿಮ್ಮ ಸಂಬಂಧ ಅವನಿಗೆ ಇಷ್ಟವಾಗಿದೆ, ಹಾಗಾಗಿ ವರದಕ್ಷಿಣೆ ಕೂಡ ಬೇಡ ಅಂತ ಹೇಳಿದ್ದಾರೆ ಅಂದ. ಈ ಮಾತನ್ನ ನಾನು ಮನೇಲಿ ಎಲ್ಲರಿಗೂ ಹೇಳಿದೆ. ನನ್ನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಮನೇಲಿ ಕೂಡ ಎಲ್ಲರೂ ಅದನ್ನು ಕೇಳಿ ಸಂತೋಷಪಟ್ಟರು. ಕೊನೆಗೆ ಎಲ್ಲರ ಸಮ್ಮುಖದಲ್ಲಿ ಒಂದು ದಿನ ನಮ್ಮ ಮದ್ವೆನೂ ಆಗಿ ಹೋಯ್ತು. ಆದರೆ ಮದ್ವೆ ಆದ ಮೇಲೆ ನನಗೆ ಬಿರುಗಾಳಿ ಅಂತಹ ಒಂದು ಸತ್ಯ ಗೊತ್ತಾಗಿತ್ತು. ನಮ್ಮ ಪ್ರಥಮ ರಾತ್ರಿಯ ದಿನ ನಾನು ಲೋಟದಲ್ಲಿ ಹಾಲು ತೆಗೆದುಕೊಂಡು ನಾನು ಮಾಲತೇಶ್ ಬಳಿ ಹೋದಾಗ ಆತ ಸ್ವಲ್ಪ ಕುಡಿದು ನನಗೂ ಕುಡಿಸಿ ನನ್ನನ್ನು ಹಿಡಿದುಕೊಂಡು ಮುದ್ದಾಡಲು ಆರಂಭಿಸಿದ. ನಾನು ಕೂಡ ಅವನಿಗೆ ಸಹಕರಿಸಿದೆ. ಆದರೆ ಅವನಿಗೆ ಮುಂದುವರೆಯಲು ಕಷ್ಟವಾಗುತ್ತಿತ್ತು. ಆತ ಎಷ್ಟೇ ಪ್ರಯತ್ನಪಟ್ಟರೂ ಕೂಡ ಏನು ಮಾಡೋಕೆ ಸಾಧ್ಯವಾಗಲಿಲ್ಲ. ಕೊನೆಗೆ ಆತ ನನಗೆ ಏನನ್ನೂ ಅಂದುಕೊಳ್ಳಬೇಡ, ಪ್ಲೀಸ್ ಅಂತ ಹೇಳಿ ತನ್ನ ಪಾಡಿಗೆ ತಾನು ಮಲಗಿ ಬಿಟ್ಟ. ನಾನು ದೇವರು ಕೊಟ್ಟಿರುವ ಬೆರಳು ಬಳಸಿಕೊಂಡು ಕೊನೆಗೆ ಸುಮ್ಮನೆ ಮಲಗಿದೆ. ಇದು ಸುಮಾರು ದಿನ ಹೀಗೆ ನಡೆಯಿತು. ಕೆಲವು ತಿಂಗಳು ಆದ್ಮೇಲೆ ನನಗೆ ಮನೇಲಿ ಖುಷಿ ಸುದ್ದಿ ಏನಾದ್ರೂ ಇದೆಯಾ? ನಾವು ಯಾವಾಗ ಮೊಮ್ಮಗು ಆಡಿಸೋದು, ಇಷ್ಟೊಂದು ಲೇಟ್ ಯಾಕೆ ಅಂತೆಲ್ಲ ಕೇಳ್ತಾ ಇದ್ದರು. ನನಗೆ ಏನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ. ಕೊನೆಗೆ ಡಾಕ್ಟರ್ ಹೋದಾಗ ಅಲ್ಲಿ ಕೆಲವೊಂದು ಟೆಸ್ಟ್ ಮಾಡಿಸಿ ಹಾಗೆ ಕೂತಿದ್ವಿ. ನನ್ನ ತಲೆಯಲ್ಲಿ ನೂರಾರು ವಿಚಾರ ಬರ್ತಾ ಇದ್ದವು. ರಿಪೋರ್ಟಲ್ಲಿ ಏನು ಬರಬಹುದು ಎಂದು ಕಾಯ್ತಾ ಇದ್ದೆ. ಕೊನೆಗೆ ನನ್ನ ಗಂಡನಿಗೆ ಏನೋ ಆಫೀಸಿಂದ ಅರ್ಜೆಂಟಾಗಿ ಕಾಲ್ ಬಂದಿದ್ದಕ್ಕೆ ನನಗೆ ಆಟೋದಲ್ಲಿ ಮನೆಗೆ ಹೋಗು ಅಂತ ಹೇಳಿ ಆಫೀಸ್ ಕಡೆಗೆ ಹೊರಟರು. ಕೊನೆಗೆ ನಾನು ಒಬ್ಬಳೇ ಡಾಕ್ಟರನ್ನು ಮೀಟ್ ಮಾಡಿ ರಿಪೋರ್ಟ್ ಬಗ್ಗೆ ಮಾತನಾಡಿದಾಗ ಅವರು ಎಲ್ಲವನ್ನೂ ವಿಸ್ತಾರವಾಗಿ ಹೇಳಿದ್ರು. ನನ್ನ ಗಂಡನಿಗೆ ಆ ಶಕ್ತಿ ಕಡಿಮೆ ಇದೆ, ಹಾಗಾಗಿ ಮಕ್ಕಳಾಗುವ ಸಾಧ್ಯತೆ ಕೂಡ ಅಷ್ಟಕ್ಕಷ್ಟೇ ಎಂದಾಗ ನನ್ನ ಎದೆ ಎಲ್ ಎಂದಿತು. ಇಷ್ಟು ದಿನ ಬೇರೆ ಕಷ್ಟ ಇತ್ತು, ಇವಾಗ ಬೇರೆ ಕಷ್ಟ ಶುರುವಾಯ್ತಲ್ಲ ಅಂತ ಯೋಚನೆ ಬಂದಿತು. ಕೊನೆಗೆ ದುಃಖದಿಂದ ಇದಕ್ಕೆ ಪರಿಹಾರ ಏನೂ ಇಲ್ಲವಾ ಎಂದಾಗ ಡಾಕ್ಟರ್ ಒಂದು ಸಲ ಏನೋ ಆಲೋಚಿಸಿ ನೋಡಬೇಕು, ಏನಾಗುತ್ತೆ ಅಂತ ನನಗೂ ಖಾತರಿ ಇಲ್ಲ ಅಂತ ಹೇಳಿದ್ರು. ಆಗ ನಾನು ದುಡ್ಡು ಎಷ್ಟು ಖರ್ಚಾದರೂ ಪರವಾಗಿಲ್ಲ, ನಮ್ಮ ಗಂಡ ಮತ್ತೆ ಮನೆಯವರು ಕೊಡ್ತಾರೆ ಎಂದೆ. ಆಗ ಡಾಕ್ಟರ್ ನೋಡಿ ಮಕ್ಕಳನ್ನು ಮಾಡಿಸುವುದು ಏನೂ ಕಷ್ಟದ ಕೆಲಸವಲ್ಲ, ಆದರೆ ಅದು ಸ್ವಾಭಾವಿಕವಾಗಿ ಆಗುವುದಿಲ್ಲ ಅಷ್ಟೇ. ಬೇರೆ ರೀತಿಯಿಂದ ನೀನು ಗರ್ಭ ಧರಿಸುವ ಹಾಗೆ ಮಾಡಬಹುದು, ಆದರೆ ನಿನಗೆ ಸುಖ ಬೇಕು ಅಂದರೆ ನಿನ್ನ ಗಂಡನೇ ಪ್ರಯತ್ನಿಸಬೇಕು, ಮಕ್ಕಳ ಬಗ್ಗೆ ಯೋಚಿಸಬೇಡಿ ಅಂತ ಹೇಳಿದರು. ಕೊನೆಗೆ ನಾನು ಅಲ್ಲಿಂದ ಕಣ್ಣೀರು ಒರೆಸಿಕೊಂಡು ರಿಪೋರ್ಟ್ ತಗೊಂಡು ಮನೆಗೆ ಬಂದಾಗ ನನ್ನ ಮುಖ ಸಪ್ಪೆ ಆಗಿರುವುದನ್ನ ಕಂಡು ಅತ್ತೆ ಏನಾಯಿತು ಅಂತ ಕೇಳಿದರು. ನನಗೆ ಏನು ಹೇಳ್ಬೇಕು ಅಂತ ಗೊತ್ತಾಗದೆ ಎಲ್ಲ ಚೆನ್ನಾಗಿದೆ ಅಂತ ಹೇಳಿ ಒಳಗೆ ಹೋಗಿ ಬಿಟ್ಟೆ. ಆಮೇಲೆ ನನ್ನ ಗಂಡ ನನಗೆ ಕಾಲ್ ಮಾಡಿ ರಿಪೋರ್ಟ್ ಬಂತ, ಡಾಕ್ಟರ್ ಏನು ಹೇಳಿದ್ರು ಅಂತೆಲ್ಲ ಕೇಳ್ತಾ ಇದ್ದರು. ಆದ್ರೆ ನಾನು ಗೊಂದಲದಲ್ಲಿದೆ. ಕೊನೆಗೆ ಅವರಿಗೂ ಎಲ್ಲವೂ ಸರಿಯಾಗಿದೆ ಅಂತ ಸುಳ್ಳು ಹೇಳಿದೆ. ಆದರೆ ನಿಜವಾದ ವಿಷಯ ನನಗೆ ಡಾಕ್ಟರ್ಗೆ ಮಾತ್ರ ಗೊತ್ತಿತ್ತು. ಏನು ಮಾಡಬೇಕೆಂದು ನನಗೆ ಗೊತ್ತಾಗ್ತಾನೆ ಇರಲಿಲ್ಲ. ಕೊನೆಗೆ ಹಾಗೆ ಬೇರೆಯವರ ವಿಷಯ ಅಂತ ಹೇಳಿ ಈ ಬಗ್ಗೆ ನನ್ನ ಫ್ರೆಂಡ್ಸ್ ಹತ್ತಿರ ಈ ಬಗ್ಗೆ ಸಲಹೆ ಕೇಳಿದೆ. ಅವಾಗ ಒಂದಿಬ್ಬರು ಗಾಬರಿಯಾಗೋದು ಬೇಡ, 40ರ ನಂತರವೂ ಕೆಲವರಿಗೆ ಮಕ್ಕಳಾಗಿವೆ, ನಿನಗಿನ್ನೂ ವಯಸ್ಸು ಚಿಕ್ಕದು, ಅವನಿಗೆ ಮಾತ್ರ ಜಾಸ್ತಿ ಅಂತ ಕೇಳಿದ್ರು. ಅದನ್ನ ಕೇಳಿ ನನಗೆ ತುಸು ನೆಮ್ಮದಿ ಅನ್ನಿಸಿತು. ಇದೆಲ್ಲ ಒಂದು ಕಡೆ ನಡೀತಾ ಇದ್ರೆ ನನ್ನ ಗಂಡ ಇದರ ಬಗ್ಗೆ ವಿಚಾರ ಮಾಡದೆ ಒಂದು ಹೊಸಮನೆಯನ್ನು ತೆಗೆದುಕೊಂಡಿದ್ದ. ಆದರೆ ನಾನು ಯಾವಾಗಲೂ ಅದರ ಬಗ್ಗೆನೇ ವಿಚಾರ ಮಾಡ್ತಾ ಇದ್ದೆ. ಕೊನೆಗೆ ಗೃಹ ಪ್ರವೇಶದ ದಿನ ನವೀನ್ ಕೂಡ ನಮ್ಮ ಮನೆಗೆ ಬಂದಿದ್ದ. ಮೊದಲಿಗೆ ಅವನನ್ನು ಕಂಡು ಸಿಟ್ಟು ನೆತ್ತಿಗೆ ಏರಿತು.
ಆತನೇ ನನ್ನ ಮದುವೆ ಆಗಿದ್ರೆ ಈ ತರ ಏನು ಆಗ್ತಾ ಇರಲಿಲ್ಲ ಅಂದುಕೊಂಡೆ. ಅವನು ನೇರವಾಗಿ ಬಂದು ಯಾಕೆ ಒಂಥರ ಇದ್ದೀಯಾ, ಏನಾಗಿದೆ ಅಂತ ಕೇಳಿದಾಗ ನಾನು ಚೆನ್ನಾಗಿದ್ದೀನಿ ಅಂದೆ. ಅವನು, ಇಲ್ಲ, ನೀನು ಸುಳ್ಳು ಹೇಳ್ತಾ ಇದ್ದೀಯಾ, ನಿನ್ನ ನೋಡಿದರೆ ಹಾಗೆ ಅನಿಸುತ್ತಿಲ್ಲ, ಏನಾದರೂ ಸಮಸ್ಯೆ ಇದ್ರೆ ಹೇಳು ಅಂತ ದುಂಬಾಲು ಬಿದ್ದ. ಕೊನೆಗೆ ನಾನು, ಇಲ್ಲಪ್ಪ ಹಾಗೇನಿಲ್ಲ, ಮನೇಲಿ ಜಾಸ್ತಿ ಕೆಲಸ ಇತ್ತಲ್ಲ, ಬೆಳಿಗ್ಗೆ ಬೇಗ ಎದ್ದಿದ್ದೆ, ಹಾಗಾಗಿ ಮುಖದಲ್ಲಿ ಸ್ವಲ್ಪ ಕಳೆ ಕಡಿಮೆ ಆಗಿದೆ ಅನ್ಸುತ್ತೆ, ಸರಿಯಾಗಿ ನಿದ್ದೆನೂ ಆಗಿಲ್ಲ ಅಂತ ಹೇಳಿದೆ. ನಾವು ಹೊಸ ಮನೆ ತಗೊಂಡ ಮೇಲೆ ನವೀನ ಆಗಾಗ ನಮ್ಮ ಮನೆಗೆ ಬಂದು ಹೋಗ್ತಾ ಇದ್ದ. ಹೀಗಾಗಿ ಅವನು ನಮ್ಮ ಕುಟುಂಬಸ್ಥರಿಗೂ ಪರಿಚಯವಾಗಿ ಬಿಟ್ಟಿದ್ದ. ನನಗೂ ಮನೇಲಿ ಕೂತು ಕೂತು ಬೇಜಾರಾಗಿತ್ತು. ಇದನ್ನೆಲ್ಲ ಮರೆಯೋಣ ಅಂತ ನಿರ್ಧಾರ ಮಾಡಿ ನನ್ನ ಗಂಡನಿಗೆ ಕೆಲಸಕ್ಕೆ ಹೋಗ್ತೀನಿ ಅಂದಾಗ ಆತ ಒಪ್ಪಿದ. ಕೆಲವು ಇಂಟರ್ವ್ಯೂ ಕೊಟ್ಟಾದ ಮೇಲೆ ಕೊನೆಗೆ ಒಂದು ಸ್ಟಾರ್ಟಪ್ ಕಂಪನಿಯಲ್ಲಿ ಕೆಲಸ ಸಿಕ್ತು. ಅದು ಹೈಬ್ರಿಡ್ ಮಾಡೆಲ್ ಆಗಿತ್ತು. ವಾರಕ್ಕೆ 3 ದಿನ ತುಮಕೂರಿನಿಂದ ಬೆಂಗಳೂರಿಗೆ ಆಫೀಸಿಗೆ ಹೋಗ್ಬೇಕಿತ್ತು. ಉಳಿದ ದಿನ ಮನೇಲಿ ಕೂತೆ ಕೆಲಸ ಮಾಡಬಹುದಾಗಿತ್ತು. ನವೀನ್ ಕೂಡ ಹಾಗೆ ಮಾಡ್ತಿದ್ದ. ಹಾಗಾಗಿ ನಾನು ಅಲ್ಲೇ ಮನೆ ಮಾಡಿಕೊಂಡು ಇರೋದೇನು ಬೇಡ ಅಂತ ನಿರ್ಧಾರ ಮಾಡಿ ಅವನ ಜೊತೆನೇ ಅವನು ಹೋಗಿ ಬರ್ತಾ ಇದ್ದೆ. ಹೀಗೆ ನಮ್ಮಿಬ್ಬರ ನಡುವೆ ಮತ್ತೆ ಮೊದಲಿನ ಸಲುಗೆ ಬೆಳೆಯಿತು. ಮತ್ತೆ ಜಾಸ್ತಿ ಫ್ರೆಂಡ್ಸ್ ಶಿಪ್ ಬೆಳೆಯಿತು. ಹೀಗಿದ್ದಾಗ ಒಂದು ದಿನ ಊರು ಕಡೆ ಹೋಗಬೇಕಾದರೆ ನವೀನ್, ನಿನ್ನ ಹತ್ತಿರ ಏನೋ ಕೇಳಬೇಕು, ಬೇಜಾರಾಗುತ್ತೆ ಅಂದ್ರೆ ಕೇಳೋದಿಲ್ಲ ಅಂದ. ಅದ್ಕೆ ನಾನು ಪರವಾಗಿಲ್ಲ ಹೇಳು ಏನಾಯ್ತು ಅಂತ ಕೇಳಿದೆ. ಅವಾಗ ಆತ, ನಿನ್ನ ಅತ್ತೆ ಗೃಹ ಪ್ರವೇಶದ ದಿನ ನನ್ನ ಜೊತೆ ಮಾತನಾಡುವಾಗ ಅವರಿಗೆ ಮೊಮ್ಮಗಬೇಕು ಅಂತ ಹೇಳ್ತಾ ಇದ್ರು. ಈ ವಿಷಯವನ್ನು ನಿನಗೆ ಮತ್ತೆ ನಿನ್ನ ಗಂಡನಿಗೆ ಹೇಗಾದ್ರೂ ತಿಳಿಸು ಅಂತ ಹೇಳಿದ್ರು. ನಾನು ನಿಮ್ಮ ಮನೆಗೆ ಬಂದಾಗೊಮ್ಮೆ ನನಗೆ ಈ ವಿಷಯ ಕೇಳು ಕೇಳು ಅಂತ ಹೇಳ್ತಾ ಇರ್ತಾರೆ ಅಂತ ಹೇಳಿದ. ನಾನು ಅದೆಲ್ಲ ಆಗುತ್ತೆ ಬಿಡು, ಅದೇನು ನಮ್ ಕೈಯಲ್ಲಿ ಇದೆಯಾ ಹಾಗೆ ಹೀಗೆ ಅಂತ ಬುರುಡೆ ಬಿಟ್ಟೆ. ಅವಾಗ ಅವನು ಡಾಕ್ಟರ್ ಹತ್ತಿರ ಹೋಗಿದ್ದು ಯಾಕೆ ಅಂತ ಕೇಳಿದ. ಆವಾಗ ನಂಗೆ ತುಂಬಾ ದುಃಖ ಆಯಿತು. ಅವನು ನಂಗೆ ಸಮಾಧಾನ ಮಾಡಿದ. ಕೊನೆಗೆ ನಾನು ಅವನ ಹತ್ತಿರ ಭಾಷೆ ತಗೊಂಡು ಅವತ್ತು ಡಾಕ್ಟರ್ ಹೇಳಿದ್ದ ಎಲ್ಲ ವಿಷಯವನ್ನು ಅವನಿಗೆ ಹೇಳಿಬಿಟ್ಟೆ. ಅವನು ಶಾಕ್ ಆದ. ನಾವಿಬ್ಬರೂ ಬಸ್ನಲ್ಲೇ ಹಾಗೆ ಹೋಗ್ತಾನೇ ಇದ್ದೆವು. ಆದರೆ ಇಬ್ಬರ ನಡುವೆ ಯಾವುದೇ ಮಾತು ಇರಲಿಲ್ಲ. ಕೊನೆಗೆ ನಾನೇ ಪಾಪ ಅವನಿಗೆ ನನ್ನಿಂದ ಬೇಜಾರಾಗಿದೆ ಅಂತ ಮಾತನಾಡಿಸಿದೆ. ಸರಿ ಬಿಡೋ, ನನ್ನ ಕತೆ ಬಿಡು, ನಿನ್ನ ಮದುವೆ ವಿಚಾರ ಎಲ್ಲಿಗೆ ಬಂತು ಅಂದಾಗ ಆತ, ಹುಡುಗಿ ನೋಡ್ತಾ ಇದ್ದೇನೆ, ಆದರೆ ಇನ್ನೂ ಯಾವುದೇ ಕೂಡ ಫಿಕ್ಸ್ ಆಗಿಲ್ಲ. ಒಂದ್ಸಲ ಅವರು ರಿಜೆಕ್ಟ್ ಮಾಡ್ತಾರೆ, ಒಂದ್ಸಲ ನಾನು ಬೇರೆ ಬೇರೆ ಕಾರಣದಿಂದ ರಿಜೆಕ್ಟ್ ಮಾಡ್ತೀನಿ ಅಂದ.
ಆಗ ನನಗೆ ನಮ್ಮ ಮದುವೆಗಿಂತ ಮುಂಚೆ ನವೀನ ಜೊತೆಗೆ ಕಳೆದ ಮಧುರ ಕ್ಷಣಗಳ ನೆನಪಿಗೆ ಬಂದವು. ಅವನ ಜೊತೆಗಿನ ಸುತ್ತಾಟ, ಸಿನಿಮಾ ಹೋಗಿದ್ದು, ಪಾರ್ಕ್ ಹೋಗಿದ್ದು, ಅವನ ಜೊತೆಗಿನ ಎಲ್ಲಾ ನೆನಪುಗಳು ನನ್ನ ಮನಸ್ಸಲ್ಲಿ ಹಾಗೆ ಇದ್ದವು. ಕೊನೆಗೆ ನಾನು ಇವನ ಸಹಾಯದಿಂದ ನಾನೇಕೆ ನನ್ನ ಆಕಾಂಕ್ಷೆಗಳನ್ನು ಈಡೇರಿಸಿಕೊಳ್ಳಬಾರದು ಅಂತ ನಿರ್ಧಾರ ಮಾಡಿದೆ. ಆದರೆ ಈ ಬಗ್ಗೆ ಅವನಿಗೆ ಹೇಗೆ ತಿಳಿಸುವುದು? ಒಂದು ವೇಳೆ ಆತ ಒಪ್ಪಿಕೊಳ್ಳದಿದ್ದರೆ ಅಥವಾ ನಮ್ಮ ಫ್ರೆಂಡ್ಸ್ಶಿಪ್ ಹಾಳಾಗಿ ಬಿಟ್ಟರೆ ಹೇಗೆ ಅಂತ ನೂರಾರು ವಿಚಾರ ಬಂದವು. ಕೊನೆಗೆ ಟಿಫಿನ್ಗೆ ಅಂತ ಹೋಟೆಲ್ ಬಳಿ ಕಾರು ನಿಲ್ಲಿಸಿದ. ನನ್ನ ತಲೆಯಲ್ಲಿ ಅದೇ ವಿಚಾರ ಓಡಾಡ್ತಾ ಇತ್ತು. ಹೇಗಾದ್ರೂ ಮಾಡಿ ಆತನನ್ನು ಒಲಿಸಿಕೊಳ್ಳಬೇಕು ಅಂತ ವಿಚಾರ ಇತ್ತು. ಕೊನೆಗೆ ಊಟ ಮಾಡಿ ಕಾರಿನಲ್ಲಿ ಕುಳಿತುಕೊಳ್ಳುವಾಗ ನಾನು ನನ್ನ ಚೂಡಿದಾರಿನ ಶಾಲನ್ನು ತೆಗೆದು ನನ್ನ ಬ್ಯಾಗಲ್ಲಿ ಇಟ್ಟು ಹಾಗೆ ಕೂತೆ. ಅವನು ಯಾಕೆ ಅದಕ್ಕೇನಾಯ್ತು, ಅದನ್ನೇಕೆ ತೆಗೆದೆ ಅಂತ ಹೇಳಿದ. ನಾನು ಅದು ಕೊಳೆಯಾಗಿದೆ, ಅದಕ್ಕೆ ತೆಗೆದೆ. ಆಮೇಲೆ ಆತ ಕಾರು ಚಲಾಯಿಸಿದ. ಮುಂದೆ ಸುಮಾರು 10 ಕಿಲೋಮೀಟರ್ ಬಂದಿರಬೇಕು. ಅವಾಗ ಜೋರಾಗಿ ಬಲೆ ಬರತೊಡಗಿತು. ಕಾರು ಕೂಡ ಒಮ್ಮೆಲೇ ಆಫ್ ಆಗಿಬಿಟ್ಟಿತು. ಆತ ಎಷ್ಟು ಪ್ರಯತ್ನಪಟ್ಟರೂ ಚಾಲೂ ಆಗಲೇ ಇಲ್ಲ. ಕೊನೆಗೆ ಆತ ಯಾರೋ ಫ್ರೆಂಡ್ಸ್ಗೆ ಹೇಳಿದಾಗ ಅವನು ಮೆಕ್ಯಾನಿಕ್ ಕಳಿಸಿಕೊಡ್ತೀನಿ, ಇವಾಗ ಮಳೆ ಬರ್ತಿದೆ, ಸದ್ಯಕ್ಕೆ ಆಗೋಲ್ಲ ಆತನ ಹೇಳಿದ. ನನಗೆ ಅವನ ಬಗ್ಗೆನೇ ವಿಚಾರ ಬರ್ತಾ ಇತ್ತು. ಕೊನೆಗೆ ನಾನು ಕಾರು ನಿಂತಿದ್ದು ನನ್ನ ಅದೃಷ್ಟ ಅನ್ಕೊಂಡು ಬಂದು ಹಿಂದೆ ಕುತ್ಕೊಳ್ಳೋಕೆ ಹೇಳಿದೆ. ಆತ ಕಾರು ಒಳಗಿಂದಾನೇ ಹಿಂದೆ ಬಂದು ಕುಳಿತ. ಅವನು ಕೂತಿದ್ದೇ ತಡ ನಾನು ಮಾತಮಾತಲ್ಲೇ ನಾನು ಅವನ ಭುಜಕ್ಕೆ ತಲೆಯಿಟ್ಟು ಮಾತನಾಡ್ತಾ ಕುಳಿತೆ. ಅವಾಗ ಆತ ಬೋರ್ ಆಗಿ ನಿದ್ದೆ ಬರ್ತಿದ್ರೆ ಮಲ್ಕೋ, ನಾನು ಮುಂದೆ ಕೂರತೀನಿ ಎಂದ. ಅವಾಗ ನಾನು ಬೇಡ ಬೇಡ ಅಂತ ಹೇಳಿದೆ. ನಾನು ಅವನ ಕಾಲ ಮೇಲೆ ತಲೆ ಇಟ್ಟು ಮಲಗಿದಾಗ ಅವನ ಸ್ಪರ್ಶದಿಂದ ನನ್ನ ಮೈಯಲ್ಲಿ ರೋಮಾಂಚನವಾಯಿತು. ನಾನು ಅವನಿಗೆ ಗೊತ್ತಾಗದೆ ಒಂದು ಮುತ್ತನ್ನು ಕೊಟ್ಟೆ. ಅವನು ಏನೇನೋ ಮಾತಾಡ್ತಾ ಇದ್ದ. ನನಗೆ ತಲೆ ಮಾತ್ರ ಅವನ ಬಗ್ಗೆನೇ ವಿಚಾರ ಇತ್ತು. ಕೊನೆಗೆ ನಾನು ಎದ್ದು ಕೂತು ಅವನ ಮುಖವನ್ನು ನನ್ನ ಎದೆಗೆ ಒತ್ತಿಕೊಂಡ ಆತ, ಬಿಡು ಬಿಡು, ಇದು ತಪ್ಪು, ನಿನಗೆ ಮದುವೆ ಆಗಿದೆ ಅಂತ ಹೇಳಿದ. ನಾನು ನಾನಾಗಿಯೇ ಇಷ್ಟಪಟ್ಟು ಮಾಡುತ್ತಿದ್ದೇನೆ ಅಲ್ವಾ, ನನಗೂ ಸಂಸಾರದಲ್ಲಿ ಸಿಕ್ಕಾಪಟ್ಟೆ ತಾಪತ್ರಯ ಇದೆ, ನೀನು ಏನು ಯೋಚನೆ ಬೇಡ ಎಂದು ಅವನಿಗೆ ಯೋಚಿಸಲು ಅವಕಾಶ ಕೊಡದೆ ಅವನ ಕಣ್ಣುಗಳಿಗೆ ಮುತ್ತು ಕೊಟ್ಟೆ. ಅವನಿಗೆ ಈಗ ತಡೆದುಕೊಳ್ಳೋಕೆ ಆಗದೆ ಒಮ್ಮೆಲೆ ನನ್ನನ್ನು ತಬ್ಬಿಕೊಂಡ. ನಾವು ಕಾರಲ್ಲೇ ಮಾಡೋಕೆ ಶುರು ಮಾಡಿದೆವು. ಹೊರಗಿನವರಿಗೆ ಏನೂ ಕಾಣಿಸ್ತಾ ಇರಲಿಲ್ಲ, ಯಾಕಂದ್ರೆ ಕಾರಿನ ಗ್ಲಾಸ್ ಕಪ್ಪಾಗಿದ್ವು. ಅದರಲ್ಲಿ ಮಳೆ ಬೇರೆ ಬರ್ತಾ ಇತ್ತು. ಆದರೆ ಅದು ಅಷ್ಟೊಂದು ಸರಿಯಾಗಿ ಅನಿಸಲಿಲ್ಲ. ಕೊನೆಗೆ ಅವನ ಫೋನ್ ರಿಂಗ್ ಆಯಿತು. ಕಾರ್ ರಿಪೇರಿ ಮಾಡುವವರು ಫೋನ್ ಮಾಡಿದ್ರು. ಆತ ಒಳಗಿನಿಂದ ಹೋಗಿ ಮುಂದೆ ಕೂತು ಬಿಟ್ಟ. ನಾವಿಲ್ಲಿ ಬಂದಿದ್ದೀವಿ, ಕಾರು ಹತ್ತಿರ ಯಾರೂ ಕಾಣ್ತಾ ಇಲ್ಲ ಅಂತ ಹೇಳಿದ್ರು. ಆಗ ನವೀನ್ ಕಾರಲ್ಲೇ ಇದ್ದೀವಿ, ಬ್ಲಾಕ್ ಗ್ಲಾಸ್ ಇದೆ ಹಾಗಾಗಿ ಕಾಣೋದಿಲ್ಲ ಅಂತ ಹೇಳಿದ.
ಆಮೇಲೆ ನಾವು ಕಾರು ರೆಡಿ ಮಾಡಿಸಿಕೊಂಡು ಅಲ್ಲಿಂದ ಹೊರಟು ಹೋಗುವಾಗ ನಾನು ನನ್ನ ಮ್ಯಾನೇಜರ್ಗೆ ಕಾಲ್ ಮಾಡಿ ಇವತ್ತು ಬರೋಕೆ ಆಗೋಲ್ಲ, ಹುಷಾರಿಲ್ಲ, ರಜೆ ಕೊಡಿ ಅಂತ ಹೇಳಿದೆ. ಅವರು ಸರಿ ಅಂತ ಹೇಳಿದ್ರು. ಅವನು ಕೂಡ ತನ್ನ ಆಫೀಸ್ನಲ್ಲಿ ಹೀಗೆ ಹೇಳಿದ. ಕೊನೆಗೆ ನಾವಿಬ್ಬರು ಡಿಸೈಡ್ ಮಾಡಿ ಎಲ್ಲಿಗೆ ಹೋಗೋಣ ಅಂತ ಚರ್ಚೆ ಮಾಡಿದಾಗ ಆತ ಹೋಟೆಲ್ ಎದುರು ಕಾರು ನಿಲ್ಲಿಸಿ ಒಂದು ರೂಮು ಬುಕ್ ಮಾಡಿದ. ಅಲ್ಲಿ ನಾನು ಜೀವನಲ್ಲಿ ಕಾಣದಿರೋ ಸುಖವನ್ನು ಕಂಡೆ. ಅವನು ಕೂಡ ಚೆನ್ನಾಗಿ ಸಹಕಾರ ನೀಡಿದ. ಕೊನೆಗೆ ನಂಗೆ ಒಂದು ಮಗುನೂ ಆಯಿತು. ಅವನಿಗೆ ಪ್ರಮೋಷನ್ ಸಿಕ್ಕು ಚೆನ್ನೈಗೆ ಹೋಗಿದ್ದಾನೆ. ಇವಾಗ ಕೂಡ ಚಾನ್ಸ್ ಸಿಕ್ಕರೆ ಅವಾಗ ಅವಾಗ ಮಾಡ್ತೀವಿ. ಫ್ರೆಂಡ್ಸ್, ನನ್ನ ಕತೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.